ಒಂಜಿ ಆರ್ಟ್ದ ಸಮಸ್ಯೆ ಇತ್ತು. ಐಕ್ ಆಸ್ಪತ್ರೆ ಬೆಂಗಳೂರುಡು ಒಂಜಿ ಡಾಕ್ಟ್ರ್ ಒಂಜಿ ರಿಪೋರ್ಟ್ ಕೊರ್ದು ಕಡಪುಡೇರು, ಒಂದು ಹೆಗ್ಡೆರೆ ಕೊರ್ಲೆ ಅವೇನು ಅರ್ಧ ಲಕ್ಷ ಪಂಡೆರ್ನ ಎಂಕ್ ಮೂಲು ಆಪರೇಷನ್ ಮಲ್ಪರ ಆಪುಂಡು, ಇಜ್ಜಿಂಡ ದಾಲ ಆಪರೇಷನ್ ಮಲ್ಪರ ಆಪುಜಿ, ಇಜ್ಜಿಂಡ ನಿಕ್ಲು ಈತ್ ಒಂಜರೆ ಲಕ್ಷ ರೂಪಾಯಿ ಕಾಸು ಕಟ್ಟೋಡು. ಅಂಚ ಎಂಕ್ಲು ಅಡೆ ಪೋದು ಕೇರ್ನಾಗ ಮೂಲ ಐನ್ ಕೊರಿಯರ್ ಇಡೆ ಕೊಣದು ಕೊರಿಯ. ಅಪ್ಪಗ ಆರು ದಾಲ ಪಣ್ಣ ಪಂಡ ಐನ್ ಅಕ್ಲೆ ದಾಲ ಕೊರ್ದು ಗಡಪುಳ್ಳೆ ಬೇತಾಲ ಮಲ್ಪರ ಎಂಕ್ಲೆ ದಾಲ ಇಜ್ಜಿ ಅಂಚಂದು ಪಂದ್ ಗಡಪುಡಿ. ಒಂಜಿ ಸಾವಿರ ರೂಪಾಯಿ ಚೆಕ್ ಕೊರ್ತೆ ಆಯ್ತಾ.
ಬೊಕ ಅಲ್ಪ ಎಂಚಿನ ಪಂಡೆರ್?
ಅಲ್ಲಿ ಪೇಷಂಟ್ನ ಒಟ್ಟಿಗೆ ಇಪ್ಪುನಾರು ಪಣ್ಣ ಈ ಆರೆಗ್ ಆತಲ ಗತಿಗೆಟ್ಟು ಬತ್ತದಂಡ ಬೋಂಡ ಎನ್ನಡ ಬರಡಿ ಏನೊಂಜಿ ಪತ್ತು ಸಾವಿರ ರೂಪಾಯಿ ಆರೇ ಕೊರ್ಪೆ ಅಣ್ಣ ಬಡವರನ್ನ ಈತ ಒಂಜಿ ಕೀಲು ಮಟ್ಟ ತಲ್ರ ಬಲ್ಲಿ ಅಂದೇರು.
ಹ್ಮ್ ಹ್ಮ್ ಹಾಂ
ನೆಕ್ಕು ಒಂಜಿ ಸಾವಿರ ರೂಪಾಯಿ ಸೇರ್ಸ ನಿಕ್ಲು ಪಿರಾನೆ ಕೊರ್ಲೇನು ಅಂದೇರು.
ಬೋಂಡ ಯಾನ್ ಕೊರ್ಲೆ ಬೋಂಡ ಯಾನ್ ಪತ್ತು ಸಾವಿರ ರೂಪಾಯಿ ಕೊರ್ಪೆ ನೆಕ್ ಒಂದು ಸಾವಿರ ರೂಪಾಯಿ ಸೇರ್ಸ ನಿಖಲ್ ಕೊರ್ಲೆ ಅಕ್ಲೆ ಅಂಚ ಮತ್ತೆ ಅಲ್ಲ ಆತನ ವಿಷಯ.
ಎದುರು ಪೋದು ಕುಲ್ಯ ಕುಲ್ಲುನಾಗ
ಒಲ್ಪ ಒಯ್ಕ್
Dharmastala ಅಮೃತ ವರ್ಷಿಣಿ ಅಮೃತ ವರ್ಷಿಣಿ
Dharmastala ಡು ಅಡೆ ಹ್ಮ್ ಹ್ಮ್
ಏಪ ಇಂದ್?
ಲಕ್ಷ ದೀಪದ
ಐನೇ ದೀಪದಾನಿ
ಲಾಸ್ಟ್ ದೀಪದ ಐನೇ ದೀಪದಾನಿ
ಹಾಂ ಹ್ಮ್ ಹ್ಮ್ ಹ್ಮ್
ಕುಲ್ಲುನಾಗ ನಿಕ್ಲೆ ಮತ್ತೆ ನೆಟ್ಟ ಅವಕಾಶ ಇಜ್ಜಿ, ನಿಕ್ಲೆ ಪಿರಾನೆ ಪೋಡು ಮಂಡೇರು.
ಹ್ಮ್
ಪೊಲೀಸ್ ಅತ್ತು ಒಂಜಿ ಅಂಜೋ ಬತ್ತು ಬಂದ ಆಮೇಲೆ ಏನು ಬಾಲೆ ನಾಡ್ಕೊಂಡು ಉಲ್ಲೆ ಕುಲ್ಯ ಕುಲ್ಲುದಾನಾಗ ಒಂಜಿ ಪೊಂಜೋ ಪೊಲೀಸ್ ಬತ್ತುಂಡು ಪುಲೆ ಮೈಕಡೆ ಇಂಚಿ ಪನ್ನೊಂದು ಉಲ್ಲೇರು ನಿಕ್ಲೆ ಅಂಚಿ ಪಾರ ಪೂಜ ಅಂದ.
ನಿಕ್ಲೆ ಗೊತ್ತಾಪುಜ
ಅಕ್ಕಿ ಏನು ಬಂಡೆ ಮಲ್ಲಾಕ್ಲೆ ಮಾತ್ರ ಎದುರುಡು ಅವಕಾಶನ ಪಾಪದಾಕ್ಲೆ ಗಿಜ್ಜ ಅಂದ್ ಪಂಡೆ. ಏನ್ ಪಂಡೆ ಪನ್ನಾಗ ಪೊಲೀಸಿಗೆ ಎಂದು ದಾಯ್ತಮ್ಮ ಇರು ಪನ್ನ ಅಂದು ದಾಲ ಇಜ್ಜಿಂದು ಬಂಡೆ ಸೀದಾ ಎಂಕ್ಲು ಪಿರ ಬತ್ತ.
ಬೊಕ ಎಂಕ್ಲು ಪೋಯನ ಪಿರಾನೆ
ಐತ ನಟ್ಟು ಬುಕ್ಕಲ ಕೇನ್ ಬೇರು ನಿಖಲ್ ಗಲಾಟೆ ಮಲ್ಪರ
ಹ್ಮ್ ಹ್ಮ್
ಆ ನಿಕ್ಲು ಗಲಾಟ ಮಲ್ಪರ
ಬತ್ತನಕಲ
ಗಲಾಟೆ ಮಲ್ಪರ ಬಾತು ನಾನು ಕುಡ ಕೇಂದ್ರ.
ಬರ್ತದ ನಾನ
ನಿಖಲ್ ಗಲಾಟೆ ಮಲ್ಪರ ಬತ್ತನಕಲ ಅಂತ ಕೇಂದ್ರ.
ಹಾಂ
ಹಾಗೆ ಎಂಕ್ಲು ಅಂಚನೆ ಪಂಡ ಎಂಕ್ಲು ಐತ ಅಗತ್ಯ ಇಜ್ಜಿ ಇಂಚಿನ ಒಂಜಿ ದರಿದ್ರ ಕಾರ್ಯಕ್ರಮ ಬರ್ಪುನ ಜೀವನ ಸೀದಾ ಬತ್ತನ ನಿಜ ಅಂಚಿನ ದರಿದ್ರ ಕಾರ್ಯಕ್ರಮನೇ ಬಂದ ಈಗ ಬರ್ಪುನ ನಿಜ.
ಹ್ಮ್ ಹಾಂ ಹಾಂ ಹ್ಮ್ ಹಾಂ ಹ್ಮ್ ಹ್ಮ್
ಅಂಚೆ
ಎಂಕ್ಲು
ಹ್ಮ್
ಆ ಅಂದಂದು ಒಂಜಿ ಪೊಲೀಸ್ ಬತ್ತು ಅಂದಂದು
ಒಂದ್ ಸಪೂರ ಪೊಂಜೋವು ಐತ ಪಂಡದೆ ಬಿಡಿ ಎಂಕು ಕೋಪೋಡು ತಡಾರ ತೀರ್ದು
ಬೊಕ್ಕ ಪೂರ ಜೈನೇರೇನು ಕುಲ್ಲಾಯಿನ ಉದ್ದವುಲ
ಮಲ್ಪ ಎಡ್ಡೆ ಎಡ್ಡೆ ಕ್ಷೇತ್ರ
ಹಾಂ
ಎಂಕ್ಲೇನ ಅಂಚಿ ಪಿರ ಕಡಪುನ್ನ
ಮಲ್ಪರ ಬಲ್ಲಿ
ಹಾಂ
ಪೂರ ಜೈನೇರೇನ ಅಕ್ಲೆ ಸಟ್ಟನೆ ಪೂರ ಕುಲ್ಲಾಯಿನ.
ಇತ್ತೆ ಮಲ್ಲಾಕ್ಲೆ ಬೇತೆ ಪಾಪದಾಕ್ಲೆ ಬೇತೆ ನುಂಡ
ಹ್ಮ್
ಹಾ ಆ ಭುಜ ಭುಜಬಲಿ ರವಿರಾಜರು
ಹ್ಮ್ ಅಕಲ್ನ ಬರಿಟೆ ಎಂಕ್ಲು ಇಂಚ ಕುಲ್ಲುದು.
ಅಕಲ ಭುಜಬಲಿನ ಒತ್ತನ ಕುಲುಗುನ
ಹ್ಮ್
ಅಂಚ
ಅಕ್ಲೇನ್ ಪಂಡದು ಮೊಕ್ಲೇನು ಗಿಡ್ಪಿಲೇನು.
ಹ್ಮ್
ಮಲ್ಪರ ಬಲ್ಲಿ ಅವು ಎಂಕ್ಲೆಗ್ಲೊಂಜಿ ಭಯಭಕ್ತಿ ಕ್ಷೇತ್ರದ ಮಿತ್ತು ಎಂಕಲ್ ನಾವು ಬಂಡದು ಅಂಚೆ ಎಂಕಲ್ ಒಂಜಿ ಪೊರ್ಲುದ ರೀತಿ ನಡತ ಬಾಯ್ಟ ಏತೋ ಜನ ಬತ್ತಾರೆ ಎಂಕಲ ಚೇರ್ ಕೊಡ್ದು ಪಿದಾಯ್ದಾಕ್ಲೆ ಕುಲ್ಲದ ಪಿದ ನಿಕ್ಲು ಕುಲ್ಲುಲೆ ಮಾಡೋದು ಎಂಕ್ಲೆ ಆ ಒಂಜಿ ಅಭಿಮಾನ ಇತ್ತು ಕುಲ್ಲ ಅಂಚ ಅಂಚಿನ ಒಂಜಿ ಬೊಡ್ಚಂದ ಕೆಲಸ ನನ್ನ ಆಕಲು ಮಲ್ಪರನೆ ಬಲ್ಲಿ ಅವು ಎಂಕಲ್ನ ಇಡೀ ಟೋಟಲಿ ಮಾತ್ರೆಲ್ಲ ಕೆಟ್ಟ ಬೋದ ಅಂಚಿನ ಬರ್ಪುನ ಅಂಚಿ ಕೆಲಸ ಇನ್ನು ಮಲ್ಪರ ಬಲ್ಲಿ ಎಡ್ಡೆಡು ಪೋಡು ಮಾತ್ರೆಲ್ಲ ಸುಧಾರಿತಂದು ಪೋಡು ಮಾತ್ರೆಲ್ಲ ಒಂಜೇ ಅನ್ನು ಅಂಚಿನ ಒಂಜಿ ಭಾವನೆ ಅಕ್ಲೆಡ ಬರಡು ಮಾತಾಡಲ್ಲ.
ಹ್ಮ್ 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 ಹ್ಮ್.